ನಮ್ಮ ರಾಜ್ಯದಲ್ಲಿ ಇವತ್ತು ಈ ಧರ್ಮ ಅಧರ್ಮ ಅನ್ನೋದ್ರ ಬಗ್ಗೆ ತಾವೆಲ್ಲ ಮಾಧ್ಯಮದಲ್ಲಿ ಮ- ಈಗ ವಿಧಾನಸೌಧದಲ್ಲಿ ಸೆಷನ್ ನಡಿಬೇಕು ಕೂಡ ನೋಡಿದ್ದೀರ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಕೂಡ ನಾವೆಲ್ಲ ಧಾರ್ಮಿಕವಾಗಿ ದೈವಿಕವಾಗಿ ನಾವೆಲ್ಲ ಜೀವನ ಮಾಡಿ ಬದುಕಿದಂಥವ್ರು. ಈ ನಮ್ಮ ಜಿಲ್ಲೆನೂ ಕೂಡ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಇರ್ಬೋದು, ನಮ್ಮ ಬೇಲೂರು ಇರ್ಬೋದು, ನಾವೆಲ್ಲರೂ ಕೂಡ ಸೈದ್ಧಾಂತಿಕವಾಗಿ ಧಾರ್ಮಿಕವಾಗಿ ಹಿಂದೂ ದೇಶ, ಹಿಂದೂ ರಾಷ್ಟ್ರ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಎಲ್ಲೆಲ್ಲ ಕೂಡ ನೆಮ್ಮದಿಯಾಗಿ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಂಬ್ಕೊಂಡು ನಾವೆಲ್ಲರೂ ಕೂಡ ಒಂದು ಎಂಥ ಒಂದು ಸಣ್ಣ ಮಗುಗಾಗಲಿ ನಾವು ಮಂಡ್ಯ ಕೊಡಿಸೋದ್ರಿಂದ ಪೂಜೆ ಮಾಡೋದ್ರಿಂದ ನಾವು ಚಿಕ್ಕ ಮಕ್ಕಳಿಂದ ಬೆಳೆದಿರ್ತಕ್ಕಂಥದ್ದು ಧಾರ್ಮಿಕವಾಗಿ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಒಂದು ಹತ್ತು ಹದಿನೈದು ವರ್ಷದಿಂದ ಸೌಜನ್ಯ ಕೇಸನ್ನ ಕೂಡ ನೋಡ್ತಾ ಇದ್ದೀರಾ. ಎಲ್ಲ ಒಂದು ಕಡೆ ತೀರ್ಮಾನ ಆಗಲೇಬೇಕಿದು. ಇವು ಎಂಡ್ ಆಗದೇ ಇದ್ದರೆ ಹೀಗೆ ನಿರಂತರವಾಗಿ ನಡೀತಾ ಇರ್ತದೆ. ಆ ಒಂದು ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಎಸ್ ಐ ಟಿ ಗೃಹ ಸಚಿವರ ನೇತೃತ್ವದಲ್ಲಿ ಆಗಿದೆ. ಅದಕ್ಕೆ ಎಲ್ಲ ಒಂದು ಕಡೆ ಅಪಕೀರ್ತಿ ನಡೀತಾ ಇದೆ. ಯಾವುದೇ ಒಂದು ತನಿಖೆ ಆಗಬೇಕು ಅಂದರೆ ಲೋಕಲ್ ಡಿ ಸಿ ಪಿನೋ ಎ ಸಿ ಪಿನೋ ಮಾಡಿದರೆ ಆ ಒಂದು ಸರಿಯಾದ ರೀತಿ ಆಗಲ್ಲ ಅಂತ ರಾಜ್ಯ ಮಟ್ಟದ ಮಹಿಳಾ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನ ಹಾಕಿದ್ದಾರೆ. ಅದ್ರ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡ್ತವೆ. ಅದು ಇಂಥ ಸಂದರ್ಭದಲ್ಲಿ ನಮ್ಮದು ಸಲ್ಲದು, ಅದು ಒಳ್ಳೆಯದಲ್ಲ ಅಂತ ಈಗಾಗಲೇ ನಾನು ಹದಿನೈದು ದಿವಸದಿಂದಲೇ ನಾನು ಪತ್ರಿಕಾಗೋಷ್ಠಿ ಮಾಡಿ ನಾವು ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ನಾವೆಲ್ಲ ದರ್ಶನ ಮಾಡಿ ಹಾಗೆಯೇ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯವನ್ನು ತುಂಬತಕ್ಕಂಥದ್ದು. ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಮಹಾಮಸ್ತಾಭಿಷೇಕ ನಡೆಯೋ ಸಂದರ್ಭದಲ್ಲಿ ಅವ್ರ ಹತ್ರ ಹತ್ತು ಹದಿನೈದು ಬಾರಿ ನಾವು ಅವ್ರ ಜೊತೆ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀವಿ. ಅವರು ಅಹಿಂಸಾ ಒಂದು ದೈವಿಕವಾಗಿ ನಮ್ಮ ಜಿಲ್ಲೆಯಿಂದ ನನ್ನ ತಾಲೂಕಿನ ಹಾಸನ ಜಿಲ್ಲೆಯಲ್ಲಿ ಶುದ್ಧ ನೀರಿನ ಘಟಕ ಅಂತ ಶುರುವಾದಾಗ ಜಂಬೂರನ್ನು ನನ್ನ ಗ್ರಾಮದಲ್ಲಿ ಅವತ್ತು ಎ ಮಂಜು ಮಂತ್ರಿ ಆಗಿರೋ ನನ್ನ ಪಕ್ಷದ ಒಂದು ಬ್ಲಾಕ್ ಅಧ್ಯಕ್ಷ ಆಗಿದೆ. ಅದು ಉದ್ಘಾಟನೆ ಮಾಡಿದ ಇಡೀ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಹಳ್ಳಹಳ್ಳಿಲೂ ಕೂಡ ಇವತ್ತು ಕುಡಿಯೋ ನೀರಿಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಇರ್ಬೋದು. ಹಾಗೆಯೇ ಹಾಲ್ಗೆ ಹೆಣ್ಮಕ್ಳೊಂದು ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ ಮುನ್ನೂರೈವತ್ತು ಸೊಸೈಟಿ ಇದೆ ಹಾಲಿನ ಸಂಘಗಳು. ಯಾವುದೇ ಸಂಘಕ್ಕೆ ಕೇಳಿದ್ರು ಒಂದರಿಂದ ಒಂದೂವರೆ ಲಕ್ಷ, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಒಂದು ಲಕ್ಷ ಎರಡು ಲಕ್ಷ ಅನುದಾನವನ್ನು ಕೂಡ ಒಂದು ಸರ್ಕಾರ ಯಾವ ರೀತಿ ನಡೆಸುತ್ತೆ ಆ ರೀತಿ ಒಂದು ಧಾರ್ಮಿಕವಾಗಿ ಮತ್ತು ಸರ್ಕಾರದ ರೀತಿ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಒಂದು ಸಬಲೀಕರಣ ಅಂತ ಹೇಳ್ಬೋದು. ಹೆಣ್ಮಕ್ಳು ಇವತ್ತು ನಮ್ಮಲ್ಲಿ ಸಾವಿರದ ಮುನ್ನೂರ ನಲವತ್ತೇಳು ಸಂಘಗಳಿದೆ. ಸೊ ಅವರೆಲ್ಲರೂ ಧೈರ್ಯವಾಗಿ ಜೀವನ ಮಾಡತಕ್ಕಂಥದ್ದು. ಇವತ್ತು ಯಾರೋ ಒಂದು ಶಾಲೆಗೆ ಹೋಗ್ಬೇಕು ಅಂದರೆ ಮಕ್ಕಳು ಸೇರ್ಸೋಕೆ ಫೀಸ್ ಇರ್ತಿಲ್ಲ, ಹಸುಗಳನ್ನ ಸಾಕೊಂಡು ಎಲ್ಲರಿಗೂ ಅವ್ರಿಗೆ ಸಾಲ ಕೊಡೋಂಥದ್ದು, ಆ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನವನ್ನು ಕೂಡ ಈ ರೀತಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ನಾವೆಲ್ಲರೂ ಕೂಡ
ಯಾಕೆ ಈ ಘಟನೆ ಈ ಘಟನೆ ನಡೀತಿರೋಂಥ ಘಟನೆಗಳಿಗೂ ಧರ್ಮಸ್ಥಳಕ್ಕೂ ಯಾಕೆ ತಳಕು ಹಾಕೋಕ್ಕಾಗ್ತಿದೆ? ಯಾಕೆ ಇಷ್ಟೊಂದೆಲ್ಲ ಅಪಪ್ರಚಾರ ಯಾಕೆ ಶುರುವಾಯಿತು ಸರ್?
ಈ ಅಪಪ್ರಚಾರಕ್ಕೆ ಏನಾಯ್ತು, ಎಲ್ಲ ರಾಜಕೀಯ ಬೇಳೆ ಬಯಸ್ಕೊಳಕ್ಕೆ. ನಾನು ನೇರವಾಗಿ ಬಿ ಜೆ ಪಿನ ಹೇಳ್ತೀನಿ, ಅವರು ಈ ರಾಜಕೀಯ ಬಿಟ್ಟು ತನಿಖೆ ನಡೀಲಿ ಅಂತ ಹೇಳ್ಬೇಕು. ಎಸ್ ಐ ಟಿ ಮಾಡಿ ಸರಿಯಿಲ್ಲ, ಪೊಲೀಸ್ ಸರಿಯಿಲ್ಲ, ಇವರಿದ್ದಾಗ ಯಾವುದು ತನಿಖೆ ಮಾಡಲೇಬೇಕಲ್ಲ. ಅವಾಗ C O D, C B I ಇನ್ನೊಂದು ಇರ್ತದೆ. ನಾನು ಹೇಳ್ತೀನಿ ಇನ್ನೂ ಬೇಕಾದ್ರೆ ಸಿ ಬಿ ಐನೇ ಮಾಡಲಿ, ಬಟ್ ಎನ್ಕ್ವೈರಿ ಮಾಡಲಿ. ಆದರೆ ಒಂದು ವೀರೇಂದ್ರ ಹೆಗ್ಗಡೆಯವರೇ ಒಂದು ಸ್ವತಂತ್ರವಾಗಿ ಹೇಳಿದ್ದಾರೆ ಇದು ತನಿಖೆ ಆಗಬೇಕು ಅಂತ. ಎಂಡ್ ಅನ್ನೋದು ಆಗದೆ ಹೋದರೆ ನಿರಂತರವಾಗಿರ್ತದೆ. ಈಗ ನೇತ್ರಾವತಿ ನದಿಗೆ ಹೆಣಗಳು ಹೋಗ್ತಾ ಇರ್ತದೆ. ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನಮ್ಮಲ್ಲಿ ಕುಮಾರ್ ಅಂತ ಒಬ್ರು ಒಳ್ಳೆ ಹಿರಿಯರಿದ್ದಾರೆ, ಅವರು ಬ್ರಾಹ್ಮಣರು. ಅವ್ರು ಯಾವ್ದಾದ್ರು ಒಂದು ಅನಾಥ ಹೆಣ ಸತ್ತರೆ ಅದಕ್ಕೆ ಶಾಲು ಹಾಕೋದು, ಅದು ಭೂಮಿಲಿ ಉಣ್ತಕ್ಕಂಥದ್ದು. ಆ ಉಣ್ಣುವಾಗ ಫೋಟೋ ಹೊಡ್ಕೊತಾರೆ ಮೊಬೈಲ್. ಅವ್ರು ಮರ್ಡ್ರ್ ಮಾಡ್ತಾರೆ, ಅವ್ರ ಹತ್ರ ತಗೊಂಡೋಗಿ ಹೆಣ ಅವರು ಸಹಾಯ ಮಾಡೋದೇ ತಪ್ಪ ಅಂತ. ಆ ಭಾಗದಲ್ಲಿ ಹರಿಯೋದು ಏನಾಗ್ತದೆ, ಸಾವುಗಳಾದಾಗ ಉಣ್ತಕ್ಕಂಥದ್ದು ಅದು ಕೆಲವರು ಒಂದು ಜೀವನ ಕಳ್ಕೊಂಡು ನಾನು ಸಾಕು ಅನ್ನೋರು ಸಾಯ್ತಾರೆ, ಕೆಲವರು ಅನ್ಎಕ್ಸ್ಪೆಕ್ಟ್ ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಳೋರು ಇರ್ತಾರೆ. ಯಾಕಂದರೆ ಸಮುದ್ರಕ್ಕೆ ಹೋಗೋಂಥ ನೇತ್ರಾವತಿ ನೀರು ಇರೋದ್ರಿಂದ ಆಗಿರ್ಬೋದು. ಬಟ್ ಸತ್ಯಾಸತ್ಯತೆ ನಡೆದಿದೆ, ಯಾರೇ ತಪ್ಪು ಮಾಡಿದ್ರೂ ಅದಾಗಲಿ.
ಈಗ ರಾಜಕೀಯವಾಗಿ
ನೀವಿಷ್ಟೇ
ಸರ್ ಈಗ
ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ರಾಜಕೀಯವಾಗಿ ಬಳಸ್ಕೊಂತಾ ಇದೆ ಇದನ್ನ ಅಂತ.
ನೀವು
ಅಂದ್ರೆ ಲಕ್ಷಾಂತರ ಭಕ್ತರಿದ್ದಾರೆ ಧರ್ಮಸ್ಥಳಕ್ಕೆ. ಎಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಎಲ್ಲಿ ನಾವು ಧರ್ಮಸ್ಥಳ ಪರ ನಿಂತ್ರೆ ಅಥವಾ ವಿರುದ್ಧ ನಿಂತ್ರೆ ಎಲ್ಲಿ ಮತದಾರರು ತಿರುಗ್ತಾರೆ ಅನ್ನೋ ಉದ್ದೇಶದಿಂದ ಈ ತರ ಎಲ್ಲ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ಎರಡು ರಾಜಕೀಯ ಪಕ್ಷಗಳು ಮಾಡ್ತಾರೆ ಅನ್ನೋ ಆರೋಪ ಕೇಳ್ಬರ್ತಾ ಇದೆ.
ನಾವಂತೂ ಖಂಡಿತ ಇದರಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಧಾರ್ಮಿಕ ದೈವಿಕ ಅವರು ಅವ್ರ ಶಿವನ ಒಂದು ಆಶೀರ್ವಾದದಿಂದಲೇ ಹುಟ್ಟಿರೋದು. ಅವರು ಧಾರ್ಮಿಕವಾಗಿ ಬಿಟ್ಟರೆ ಎಲ್ಲೂ ಕೂಡ ರಾಜಕೀಯ ಬೆಳೆಸಿಲ್ಲ. ಇದು ರಾಜಕೀಯ ಬೆಳೆಸ್ತಾ ಇರ್ತಕ್ಕಂಥದ್ದು ಬಿ ಜೆ ಪಿ ಅವರು. ಕಾಂಗ್ರೆಸ್ ಪಕ್ಷ ಇಷ್ಟೊತ್ತು ಕೇಳೋರು ನಮಗೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೀವು ಹೋಗಿ ದರ್ಶನ ಮಾಡಿ ಅಂತ. ನಾವು ಸ್ವತಂತ್ರವಾಗಿ ಅಲ್ಲಿ ತನಿಖೆ ನಡೆಯೋ ಸಂದರ್ಭದಲ್ಲಿ ಯಾವುದು ತೀರ್ಮಾನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದಕ್ಕೆ ಬಿ ಜೆ ಪಿ ಅವರು ರಾಜಕೀಯ ಮಾಡಲಿಕ್ಕೆ ಅವರು ಈಗಾಗಲೇ ವಿಜೇಂದ್ರ ಅವರು ಅನೌನ್ಸ್ ಮಾಡ್ಕೊಂಡವ್ರೆ. ಅವರು ನಾನು ಅದನ್ನು ತಪ್ಪು ಅಂತ ಹೇಳೋಲ್ಲ, ಬಟ್ ರಾಜಕೀಯವಾಗಿ ಮಾಡ್ತಕ್ಕಂಥ ತಪ್ಪು ಅನ್ನೋದು. ಎಲ್ಲರೂ ಕೂಡ ದೈವಿಕ ಧಾರ್ಮಿಕವಾಗಿ ನಮ್ಮ ಹಾಸನ ಆರೋಗ್ಯದ ಹಾಸ್ಪಿಟ್ಲ್ಗಳಿದೆ. ನಾನೇ ಪ್ರಕೃತಿ ಒಂದಲ್ಲಿ ಎಷ್ಟು ದಿವಸ ಎರಡು ಮೂರು ಬಾರಿ ಇದ್ದೀನಿ. ಸಿದ್ದರಾಮಯ್ಯನವರು ಈಗ ಎರಡು ಮೂರು ವರ್ಷದಿಂದ ಬಿಟ್ಟರೆ ಪ್ರತಿ ವರ್ಷವೂ ಅವರು ಧರ್ಮಸ್ಥಳಕ್ಕೆ ಬಂದು ಆರೋಗ್ಯನ ತಪಾಸಣೆ ಮಾಡಿ. ಇಂಥ ಒಂದು ಸಂದರ್ಭದಲ್ಲಿ ಅವರು ಕೂಡ ಆಗಲ್ಲ. ಎಲ್ಲ ಒಂದು ಕಡೆ ರಾಜಕೀಯ ಬೆರ್ಸೋಕ್ಕೆ ಅವರು ಹಿಂದೆ ಏನಾದ್ರು ಬೇರೆ ಬೇರೆ, ಈಗ ಶ್ರೀರಾಮಂದು ನರಸಿಂಹರಾವ್ ಕಾಲದಲ್ಲಿ ಆಗಿದ್ದು ಬಿ ಜೆ ಪಿಯವ್ರು ನಾವು ನಾವು ಅಂತಾರೆ, ಮೋದಿ ನಾವು ಅಂತಾರೆ. ನಾವು ಇದು ರಾಜಕೀಯದ ಖಂಡಿತ ನಮ್ಮದಿಲ್ಲ. ನಾವು ಕಾಂಗ್ರೆಸ್ ಪಕ್ಷ ನನಗೆ ನನಗೆ ಸಿದ್ದರಾಮಯ್ಯ ಡಿ ಕೆ ಬಟ್ ಅವ್ರು ಇದಕ್ಕೆ ನಾವು ಹೋಗ್ತೀವಿ ಅಂತ ಖುಷಿ ಪಟ್ಟವ್ರೆ, ನಿಮ್ಮ ನಿಮ್ಮ ಇಷ್ಟ ಅಂತ ಅವರು.
ಸರ್ ಈಗ ಎಸ್ I T ರಚನೆ ಮಾಡಿದ್ದೆ Sir, S I T ರಚನೆ ಮಾಡಿದ್ದೆ ಕಾಂಗ್ರೆಸ್.
ನೀವು ನೀವು ಭಕ್ತರಾಗಿ ಹೋಗ್ತಾ ಇದ್ದೀರಾ, ರಾಜಕಾರಣಿಯಾಗಿ ಹೋಗ್ತಾ ಇದ್ದೀರಾ sir?
ಈ ಪ್ರಕರಣವನ್ನು ಅನಾಮಿಕನ ಒಂದು ಅಹವಾಲನ್ನು ಸ್ವೀಕಾರ ಮಾಡಿದ್ದೆ
ಹೌದು,
ತಗೊಳ್ಳಿ ಸರ್.
ಕಾಂಗ್ರೆಸ್. ಆದ್ರ ನಂತರದಲ್ಲಿ ಕಾಂಗ್ರೆಸ್ನಿಂದಲೇ ಯಾತ್ರೆ ಏನು ಯೂ ಟರ್ನ ಅಥವಾ ಏನು?
ಈ ಈಗ ಎಸ್ ಐ ಟಿ ಮಾಡದೇ ಇದ್ದರೆ ಈಗ ನಾವು ಚಂದ್ರಾಪಟ್ಟಣದಲ್ಲೇ ನಾವು ಯಾರೋ ಇನ್ಸ್ಪೆಕ್ಟರ್ನೊಬ್ಬನ ಅಪಾಯಿಂಟ್ ಮಾಡಿಸಿರ್ತೀವಿ ಇಲ್ಲಿ ಬನ್ನಿ ಅಂತ, ಇನ್ಸ್ಪೆಕ್ಟ್ರನ್ನ ಚಂದ್ರಾಪಟ್ಟಣಕ್ಕೆ ಮಾಡಿಸ್ತೀನಿ. ಅಲ್ಲಿ ನಡೆಯೋದು ಯಾರ್ದು ಕಾಂಗ್ರೆಸ್ ಸರ್ಕಾರ, ಇವರೇ ಯಾಕೆ ಸರ್ ಅನ್ನಲ್ವ? ಆ ಸ ಅಲ್ಲಿ ನಡೀತಕ್ಕಂಥ ಏನಿದೆ ಸತ್ಯಾಸತ್ಯತೆ ಬರಬೇಕು ಅಂತ ಮೇಲಧಿಕಾರಿಗಳು ತನಿಖೆ ಮಾಡಲೇಬೇಕು. ಎಸ್ ಐ ಟಿ ಏನು ಡಿಸಿಷನ್ ಮೇಕರ್ ಅಥವಾ ಪಕ್ಷದ್ದೇನಿಲ್ಲ, ಅದು ಅಟಾನಮಸ್ ಬಾಡಿ. ಅದು ಅಂದರೆ ಈ ಸಿದ್ಧಾಂತನ ಯಾವುದಿದೆ ಒಪ್ಪಬೇಕು. ಇಲ್ಲಿ ಕಾಂಗ್ರೆಸ್ ದಳದ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಅವ್ರನ್ನೂ ಜೈಲಿಗೆ ಕಳಿಸ್ತಾರೆ, ಬಿ ಜೆ ಪಿ ಅವರು ಕಳಿಸ್ತಾರೆ. ಯಾರು ಅನ್ಯಾಯ ಮಾಡ್ತಾರೆ, ತಪ್ಪು ಮಾಡ್ತಾರೆ, ಹೋಗ್ತಾರೆ. ಇದನ್ನೆಲ್ಲ ಒಂದು ಕಡೆ ಬಿ ಜೆ ಪಿ ಅದನ್ನು ಅಪಪ್ರಚಾರಕ್ಕೆ ಅವಕಾಶ ಮಾಡ್ತಾಯಿದೆ, ಆಗಬಾರ್ದು.
ಸರ್ ಸರ್ ನೀವು ಭಕ್ತರಾಗಿ ಹೋಗ್ತಾ ಇದ್ದೀರಾ, ರಾಜಕಾರಣಿಯಾಗಿ ಹೋಗ್ತಾ ಇದ್ದೀರಾ ಧರ್ಮಸ್ಥಳ?
ನಾನೊಬ್ಬ ಮಂಜುನಾಥ ಸ್ವಾಮಿ ಭಕ್ತನಾಗಿ ಧರ್ಮಯಾತ್ರೆ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ರಾಜಕೀಯ ಬರೀಬಾರ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಇದು ಪಕ್ಷ ಅನ್ನೋದಕ್ಕಿಂತಲೂ ಧರ್ಮಸ್ಥಳದ ನಿಷ್ಠೆ. ವೀರೇಂದ್ರ ಹೆಗ್ಗಡೆ ಅವರು ಅವರು ನಿಷ್ಠೆ ಕೆಲಸ ಮಾಡ್ತಾರೆ. ನಮಗೆ ಅಪಾರವಾದ ನಂಬಿಕೆ ಇದೆ. ಏನೇ ಇಲ್ಲ, ಅವರೂ ತನಿಖೆ ಆಗಲಿ, ಪ್ರತಿಯೊಬ್ಬರಿಗೂ ತನಿಖೆ ಆಗಬೇಕು, ಅವಾಗಲೇ ಇದು ಸರಿ ಆಗ್ತಕ್ಕಂಥದ್ದು.
ಇಷ್ಟು ಅಪಪ್ರಚಾರ ಅಂತ ನೀವೇ ಹೇಳ್ತೀರಿ, ಅದೇ ಸರ್ಕಾರ ಎಲ್ಲೂ ಕೂಡ ಸಾಮಾಜಿಕ ಜಾಲತಾಣಗಳ ಅಪಪ್ರಚಾರ ನಡೆಸೋರ ವಿರುದ್ಧವಾಗಿ ಕ್ರಮನೇ ಕೈಗೊಳ್ಳಲಿಲ್ಲ, ಯಾಕೆ?
ಇದು ಈಗ ಈಗಾಗಲೇ ಶುರುವಾಗಿದೆ. ಈಗ ನಿನ್ನೆ ಮೊನ್ನೆನೇ ಒಬ್ಬರನ್ನೆಲ್ಲ ಜೈಲಿಗೆ ಕಟ್ಟೋಂಥದ್ದು, ಕೇಸ್ಗಳು ಹಾಕೋದು ಎಲ್ಲ ಕಾನೂನು ಪರಿಮಿತಿ ಬರ್ತದೆ. ಏಕಾಏಕಿ ತೀರ್ಮಾನ ತಗೊಳಕ್ಕಾಗಲ್ಲ, ಅದಕ್ಕೆ ಸಂಬಂಧಪಟ್ಟ ತನಿಖೆ ಆಗ್ತದೆ. ಈಗಾಗಲೇ ಒಬ್ಬರು ಹಿಂದೂ ಜಾಗೃತಿ ವೇದಿಕೆಯನ್ನು ಅರೆಸ್ಟ್ ಮಾಡಿದ್ದಾರೆ. ಅವರು ಬಿ ಜೆ ಪಿನೂ ಬಾಯಿಗೆ ಬಂದಂಗೆ ಬೈತಾರೆ, ಕಾಂಗ್ರೆಸ್ನೂ ಬಾಯಿಗೆ ಬಂದಂಗೆ ಬೈತಾರೆ. ಸೊ ಏನಾಗಲಿ, ಇದನ್ನು ನನಗೆ ನನಗೆ ಮಾಹಿತಿ ಇರೋ ಪ್ರಕಾರ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಸಂಪೂರ್ಣವಾಗಿ ತನಿಖೆ ಮುಗಿಯುತ್ತೆ, ಒಂದು ರಿಸಲ್ಟ್ ಬರ್ತದೆ. ರಿಸಲ್ಟ್ ಯಾರೇ ತಪ್ಪು ಮಾಡಿದ್ರೆ ತಪ್ಪೇನೆ. ಹಾಗಾಗಿ ಇದಕ್ಕೆ ಒಳ್ಳೆಯದಾಗಲಿ. ನಾವು ಹೋಗ್ತಾ ಇರೋದು ಪಕ್ಷಾನಿಗೆ ವೈಯಕ್ತಿಕವಾಗಿ ನಾವೆಲ್ಲ ಕೂಡ ಧರ್ಮನಿಷ್ಠೆಯಿಂದ ಧರ್ಮಕ್ಕೆ ನಾವು ದ ಧಾರ್ಮಿಕವಾಗಿ ಮತ್ತು ಆ ಮಂಜುನಾಥ ಸ್ವಾಮಿಗೆ ಎಲ್ಲೂ ಕೂಡ ಧಕ್ಕೆ ಆಗಬಾರ್ದು, ನಾವೆಲ್ಲ ಜೊತೆ ಇದ್ದೀವಿ ಅನ್ನೋದು ಮತ್ತು ಸ್ವಾಮೀಜಿಯವ್ರಿಗೆ ಒಂದು ಧೈರ್ಯ ಹೇಳ್ತಕ್ಕಂಥ ಕೆಲಸ.
ನೈ ನೈತಿಕ ಬೆಂಬಲ ಕೊಡೋದು.
ನಾನು ನಾವೊಬ್ಬ ಶ್ರವಣಬೆಳಗೊಳ ಒಂದು ಗೊಮ್ಮಟ ಕ್ಷೇತ್ರದಲ್ಲಿ ನಾನು ಕೂಡ ಅಭ್ಯರ್ಥಿಯಾಗಿ ನನಗೊಂದು ಎಂಬತ್ತು ಸಾವಿರ ಓಟ್ ಹಾಕಿದರು. ಅದು ನಾನು ಎಮ್ ಎಲ್ ಸಿ ಆಗಿದ್ದಾಗ ಅವ್ರ ಜೊತೆ ಹತ್ತು ಹದಿನೈದು ಬಾರಿ ನಾನು ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀನಿ. ಅವರು ಅಹಿಂಸಾವಾದಿಗಳು, ಹಾಗೆ ಒಂದು ಇರುವೆಗೂ ಕೂಡ ಅವರು ಸಾಹಿತ್ಯನ ನೋವಾಗೋರು, ಹೆಜ್ಜೆ ಇಡುವಾಗಲೂ ನೋಡ್ಕೊಂಡಿರೋಂಥ ಒಂದು ಸಂಸ್ಕೃತಿಯಲ್ಲಿ ಬೆಳೆದವರು. ಹಾಗಾಗಿ ಆ ಕ್ಷೇತ್ರ ಚೆನ್ನಾಗಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಅವ್ರಿಗೊಂದು ಬೆಂಬಲವನ್ನು ಸೂಚಿಸ್ತಕ್ಕಂಥ ಮಂಜುನಾಥ ಸ್ವಾಮಿ ಆಶೀರ್ವಾದ ತಗೊಳ್ಳೋಕ್ಕೆ ನಮ್ಮ ಪಕ್ಷದ ಮುಖಂಡರೆಲ್ಲ ನಾವೆಲ್ಲ ಹೋಗಿ ಭೇಟಿ ಮಾಡ್ತೀವಿ.